ಎಲ್ಲರಿಗೆ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ಬಂದ್ಬಿಟ್ಟು ಜೀವನದ ಗುರಿ ಹೇಗಿರಬೇಕು ಅಂತೇಳಿ. ಗಿಡಕ್ಕೊಂದು ಗೊನೆ ಇರುವಂತೆ ಬಾಳಿಗೊಂದು ಗುರಿ ಇರಬೇಕು. ಗುರಿಗೆ ತಕ್ಕ ಶಕ್ತಿ ಇರಬೇಕು, ಶಕ್ತಿಗೆ ತಕ್ಕ ಯುಕ್ತಿ ಇರಬೇಕು, ಯುಕ್ತಿಗೆ ತಕ್ಕ ಭಕ್ತಿ ಇರಬೇಕು. ಆಗಲೇ ಭಕ್ತಿಗೆ ತಕ್ಕ ಮುಕ್ತಿ ಸಿಗುವುದು. ಎಷ್ಟೇ ಅಡೆತಡೆ ಬಂದರೂ ನೀ ಇಟ್ಟ ಗುರಿ ಬದಲಾಗದಿರಲಿ. ಪ್ರತಿ ಹೆಜ್ಜೆಯಲ್ಲಿ ಗುರಿ ಮುಂದೆ ಇರಲಿ, ಕಷ್ಟ ಹಿಂದಕ್ಕೆ ಉಳಿಯಲಿ. ನಿನ್ನ ಸಾಮರ್ಥ್ಯ ಗಟ್ಟಿಯಾಗುತ್ತಾ ಹೋಗಲಿ. ಆ ಗುರಿ ಎಂಬ ಕನಸಿಗೆ ಬೆಲೆ ಸಿಗುವುದು ಅದನ್ನು ನೀನು ತಲುಪಿದಾಗ ಮಾತ್ರ ಎಂದು ಪ್ರತಿಕ್ಷಣ ನೀ ಅರಿಯಿ. ಆ ದೇವರು ಕೊಟ್ಟ ಜೀವ ಈ ಜೀವನವೆಂಬ ಭಿಕ್ಷೆ ಈ ಒಂದು ಜನ್ಮದಲ್ಲಿ ಸಾಧನೆ ಒಂದೇ ಮೊಳಗಲಿ. ಈ ಒಂದು ಕಂಟೆಂಟ್ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.